ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾನು ಡ್ರೋನ್ ತರಬೇತಿ ಯೋಜನೆ ಬಗ್ಗೆ ಸಂಪೂರ್ಣವಾದ ವಿವರವನ್ನು ನೀಡ್ತೀನಿ. ಇನ್ನು ಇದು ಯಾರ್ಯಾರಿಗೆ ಡ್ರೋನ್ ತರಬೇತಿ ಯಾವಾಗಲಿಂದ ಸ್ಟಾರ್ಟ್ ಆಗುತ್ತೆ, ಯೋಜನೆಯ ಪ್ರಮುಖ ಅಂಶಗಳು ಏನು, ಅರ್ಜಿಯನ್ನು ಯಾರ್ಯಾರು ಸಲ್ಲಿಸ್ಬೋದು ಅರ್ಜಿನ, ಈ ತರಬೇತಿಯಲ್ಲಿ ನೀವು ಏನನ್ನು ಕಲಿತೀರಾ, ಇದ್ರ ಬಗ್ಗೆ ಈ ತರಬೇತಿಯ ಪ್ರಮುಖ ನಿಯಮಗಳೇನು, ಷರತ್ತುಗಳೇನು, ಇದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸ ಸಂಪೂರ್ಣವಾಗಿ ಎಲ್ಲಿ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ಇದು ಹದಿನೈದು ದಿನಗಳ ಕಾಲ ವಸತಿಯುತ ತರಬೇತಿಯಾಗಿದೆ. ಕರ್ನಾಟಕ ಸರ್ಕಾರ ಜಾರಿಗೆ ತಂದಿರುವಂಥ ಯೋಜನೆಯಾಗಿದೆ ಇದು. ಇದು ಪರಿಶಿಷ್ಟ ಜಾತಿಯ ಕೃಷಿ ಪದವೀಧರರಿಗಾಗಿ ಯೋಜನೆಯನ್ನು ಈ ಯೋಜನೆಯನ್ನು ಪ್ರಾರಂಭಿಸಿದ್ದಾರೆ. ಈ ಯೋಜನೆಯ ಪ್ರಮುಖ ಅಂಶಗಳು ಅಂದರೆ, ಈ ಯೋಜನೆಯನ್ನು ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರ ವತಿಯಿಂದ ಆಯೋಜಿಸಲಾಗಿದೆ. ಇದು ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ಅಧೀನದಲ್ಲಿರುವಂತಹ ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರ ವತಿಯಿಂದ ಆಯೋಜಿಸಲಾಗಿದೆ. ಒಟ್ಟು ಹದಿನೈದು ದಿನಗಳ ಕಾಲ ಡ್ರೋನ್ ತರಬೇತಿಯನ್ನು ನೀಡಲಾಗುತ್ತದೆ. ಇದು ಹೇಗೆ ಅಂದರೆ, ಅವರೇ ಎಲ್ಲ ಇರೋದಕ್ಕೆ ಎಲ್ಲ ಊಟಕ್ಕೆ ಎಲ್ಲ ಅವರೇ ವಸತಿಯನ್ನು ಊಟಕ್ಕೆ ಎಲ್ಲ ಕೊಟ್ಟು ಹದಿನೈದು ದಿನಗಳ ಕಾಲ ಅರ್ಬೆ ಅಭ್ಯರ್ಥಿಯು ಅಲ್ಲೇ ಇದ್ದು ಕಲಿಯುವಂಥ ಯೋಜನೆ ಇದು. ಇದು ಎಲ್ಲೆಲ್ಲಿ ನಡೆಯುತ್ತೆ ಅಂದರೆ, ಕಂದಾಯ ವಿಭಾಗಗಳಾದ ಬೆಂಗಳೂರು, ಮೈಸೂರು, ಬೆಳಗಾವಿ ಮತ್ತು ಕಲಬುರ್ಗಿಗಳಲ್ಲಿ ನಡೆಸುತ್ತೆ ನಡೆಸಲಾಗುತ್ತದೆ ಇದನ್ನು. ಇದರಲ್ಲಿ ಈ ಯೋಜನೆಯಲ್ಲಿ ಯಾವುದೇ ಶುಲ್ಕವನ್ನು ಕಟ್ಟುವಂತಹ ಅವಶ್ಯಕತೆ ಇರುವುದಿಲ್ಲ. ಇದು ಉಚಿತ ತರಬೇತಿ. ವಸತಿ, ಊಟಕ್ಕೆ ವಸತಿಗೆ ಅವರೇ ಊಟ ಎಲ್ಲ ಆಹಾರ ವ್ಯವಸ್ಥೆಯನ್ನು ಅವರೇ ಇಲಾಖೆಯವರೇ ನೋಡ್ಕೋತಾರೆ. ಇನ್ನು ಯಾರ್ಯಾರು ಅರ್ಜಿಯನ್ನು ಸಲ್ಲಿಸ್ಬೋದು ಅಂದರೆ, ಕೇವಲ ಪರಿಶಿಷ್ಟ ಜಾತಿಯ ಅಭ್ಯರ್ಥಿಗಳು ಮಾತ್ರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಹದಿನೆಂಟರಿಂದ ನಲವತ್ತೈದು ವರ್ಷದ ಒಳಗಿನವರು ಅರ್ಜಿಯನ್ನು ಸಲ್ಲಿಸ್ಬೋದು. ಈಗ ಸದ್ಯ ಯು ಜಿ ಸಿಯಿಂದ ಮಾನ್ಯತೆ ಮಾನ್ಯತೆ ಪಡೆದಿರುವಂತಹ ವಿಶ್ವವಿದ್ಯಾಲಯದಲ್ಲಿ ಕೃಷಿ ವ್ಯಾಸಂಗ ಮಾಡುತ್ತಿರಬೇಕು, ಇಲ್ಲ ಕೃಷಿ ಪದವಿಯನ್ನು ಮುಗಿಸಿ ಪದವೀಧರದ ಪದವೀಧರರಾಗಿರಬೇಕು ಅಥವಾ ಕೃಷಿ ವಿಜ್ಞಾನಿಗಳಾಗಿರಬೇಕು. ಅಂಥವ್ರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಅರ್ಜಿದಾರರು ಕಡ್ಡಾಯವಾಗಿ ಕನ್ನ ಕರ್ನಾಟಕದ ನಿವಾಸಿಯಾಗಿರಬೇಕು ಮತ್ತು ಇವರ ವಾರ್ಷಿಕ ಆದಾಯ ಎಲ್ಲ ಮೂಲಗಳಿಂದನೂ ಸಹ ಐದು ಲಕ್ಷವನ್ನು ಮೀರಿರಬಹುದು ಮಾ ಮೀರಿರಬಾರ್ದು ಅಂತ ಹೇಳಿದ್ದಾರೆ. ಈ ತರಬೇತಿಯಲ್ಲಿ ನೀವು ಏನನ್ನು ಕಲಿಯುವಿರಿ ಅಂದರೆ, ಅವರು ತರಬೇತಿಯಲ್ಲಿ ಏನನ್ನು ನಿಮಗೆ ಕಲಿಸ್ತಾರೆ ಅಂದರೆ, ವಿವಿಧ ಮಾದರಿಯ ಡ್ರೋನ್ಗಳು, ಅವುಗಳ ವಿನ್ಯಾಸ ಮತ್ತು ಅವು ಹೇಗೆ ಕೆಲಸ ಮಾಡ್ತವೆ, ತಾಂತ್ರಿಕ ವಿಧಾನಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲಾಗ್ತದೆ ಅಂತ ಹೇಳಿದ್ದಾರೆ. ಮತ್ತು ನಾಗರಿಕ ವಿಮಾನಯಾನ ಮಹಾನಿರ್ದೇಶನಾಲಯದ ನಿಯಮಾವಳಿಗೆ ಅನುಗುಣವಾಗಿ ಡ್ರೋನ್ಗಳನ್ನು ಸುರಕ್ಷಿತವಾಗಿ ಹಾರಿಸುವ ಪ್ರಾಯೋಗಿಕ ಅನುಭವವನ್ನು ಅಭ್ಯರ್ಥಿಗಳಿಗೆ ಒದಗಿಸಲಾಗ್ತದೆ ಅಂತ ಹೇಳ್ತಾರೆ ಹೇಳಿದ್ದಾರೆ. ಡ್ರೋನ್ನ ವಿವಿಧ ಬಿಡಿಭಾಗಗಳನ್ನು ಸರಿಯಾಗಿ ಜೋಡಿಸುವ ವಿಧಾನ ಮತ್ತು ಬ್ಯಾಟ್ರಿಯನ್ನು ಹೇಗೆ ಹಾಕೋದು, ಅದನ್ನು ಬ್ಯಾಟ್ರಿ ನಿರ್ವಹಣೆ ಹೇಗೆ ಮಾಡೋದು, ಮತ್ತು ತಾಂತ್ರಿಕ ಸಮಸ್ಯೆಗಳು ಎದುರಾದಾಗ ಅವುಗಳನ್ನು ಹೇಗೆ ಸರಿಪಡಿಸೋದು, ರಿಪೇರಿ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಕಲಿಸಲಾಗ್ತದೆ ಅಂತ ಹೇಳಿದ್ದಾರೆ. ಮ ನಂತರ ರೈತರಿಗೆ ಅನುಕೂಲವಾಗುವಂತೆ ಡ್ರೋನ್ ಮೂಲಕ ಕೀಟನಾಶಕಗಳನ್ನು ವೈಜ್ಞಾನಿಕವಾಗಿ ಸಿ ಹೇಗೆ ಸಿಂಪಡಿಸೋದು, ಬೆಳೆಗಳ ಆರೋಗ್ಯವನ್ನು ಸಮೀಕ್ಷೆ ಮಾಡುವ ಸುಧಾರಿತ ವಿಧಾನಗಳ ಬಗ್ಗೆ ವಿಶೇಷ ತರಬೇತಿಯನ್ನು ಈ ತರಬೇತಿಯಲ್ಲಿ ನೀಡಲಾಗ್ತದೆ ಅಂತ ಹೇಳಿದ್ದಾರೆ. ಮತ್ತು ಈ ತರಬೇತಿಯ ಪ್ರಮುಖ ನಿಯಮಗಳೇನು ಮತ್ತು ಷರತ್ತುಗಳೇನು ಅನ್ನೋದಾದರೆ, ಅರ್ಜಿ ಸಲ್ಲಿಸುವಾಗ ನೀವು ಆಯ್ಕೆ ಮಾಡಿದ ವಿಭಾಗದ ಆಧಾರದ ಮೇಲೆ ತರಬೇತಿ ಕೇಂದ್ರವನ್ನು ನೀಡಲಾಗ್ತದೆ. ನೀವು ಯಾವ ವಿಭಾಗವನ್ನು ಅದು ಆರಿಸ್ಕೊಂಡಿರ್ತೀರ ಆ ತರಬೇತಿ ಕೇಂದ್ರವನ್ನು ನಿಮಗೆ ನೀಡಲಾಗುತ್ತೆ. ಆದರೆ ಅಗತ್ಯವಿದ್ದಲ್ಲಿ ನಿಮ್ಮ ತರಬೇತಿ ವಿಭಾಗವನ್ನು ಬದಲಾಯಿಸುವ ಸಂಪೂರ್ಣ ಹಕ್ಕನ್ನು ಇಲಾಖೆಯು ಕಾಯ್ದಿರಿಸಿದೆ. ನೀವು ಇಲಾಖೆ ಚೇಂಜ್ ಮಾಡಬೇಕು, ಚೇಂಜ್ ಮಾಡ್ಬೋದು ಅಂದರೆ ಇಲಾಖೆ ಅದಕ್ಕೂ ಸಹ ನಿಮಗೆ ಹಕ್ಕನ್ನು ನೀಡಿದೆ ಅಂತ ಹೇಳಿದ್ದಾರೆ. ಅಭ್ಯರ್ಥಿಗಳು ತರಬೇತಿಯ ಎಲ್ಲ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು ಮತ್ತು ನಿಗದಿಪಡಿಸಿದ ವೇಳಾಪಟ್ಟಿಯಂತೆ ಹಾಜರಿರಬೇಕು. ಅವ್ರು ಯಾವ ಟೈಮ್ಗೆ ಹೇಳ್ತಾರೆ, ಯಾವ ಡೇಟ್ಗೆ ಹೇಳ್ತಾರೆ, ಆ ಆ ಡೇಟ್ಗೆ ನೀವು ಹಾಜರಾಗಬೇಕು ಅಂತ ಹೇಳಿದ್ದಾರೆ. ನಿಯಮ ಉಲ್ಲಂಘಿಸಿದರೆ ತರಬೇತಿಯಿಂದ ಅನರ್ಹಗೊಳಿಸಲಾಗುವುದು. ತರಬೇತಿಗೆ ನಿಯಮವನ್ನು ಉಲ್ಲಂಘಿಸಿದರೆ ತರಬೇತಿಯಲ್ಲಿ ನಿಮ್ಮನ್ನ ಸೇರಿಸ್ಕೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ. ಮತ್ತು ಬೋಧಕರು, ಅಧ್ಯಾಪಕರು ಅಥವಾ ತರಬೇತಿ ಸಂಸ್ಥೆಯ ಸಿಬ್ಬಂದಿಯೊಂದಿಗೆ ದುರ್ನಡತೆ ಅಥವಾ ಅವಧೇಯತೆಯಿಂದ ನಡ್ಕೋಬಾರ್ದು. ಹಾಗೇನಾದರೂ ನಡ್ಕೊಂಡಿದ್ದೇ ಆದರೆ ತಕ್ಷಣವೇ ತರಬೇತಿಯಿಂದ ತೆಗೆದು ಹಾಕಲಾಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ಯಾರು ಈ ಅರ್ಜಿ ಹಾಕಿರ್ತೀರಲ್ಲ, ಯಾರು ಆಯ್ಕೆ ಆಗಿರ್ತೀರಲ್ಲ, ಅವರು ಹದಿನೈದು ದಿನಗಳ ಪೂರ್ಣಾವಧಿ ತರಬೇತಿಯನ್ನು ಕಡ್ಡಾಯವಾಗಿ ಪೂರ್ಣಗೊಳಿಸಬೇಕು ಅಂತ ಹೇಳಿದ್ದಾರೆ. ನಂತರ ತರಬೇತಿಯ ಅವಧಿಯಲ್ಲಿ ಯಾರಾದರೂ ತುರ್ತು ಸಂದರ್ಭ ಎದುರಾದರೆ ಮಾತ್ರ ಇಲಾಖೆ ಮತ್ತು ತರಬೇತಿಯ ಸಂಸ್ಥೆಯ ಅನುಮತಿ ಪಡೆದು ಆವರಣದಿಂದ ಹೊರಗೆ ಹೋಗಲು ಅವಕಾಶವಿರುತ್ತದೆ, ತುರ್ತು ಸಂದರ್ಭಗಳಲ್ಲಿ ಮಾತ್ರ. ಅರ್ಜಿಯಲ್ಲಿ ತಪ್ಪು ಮಾಹಿತಿ ನೀಡು ನೀಡುವುದರಿಂದ ಅಥವಾ ವೆಬ್ಸೈಟ್ ಗಮನಿಸದೇ ಇರುವುದರಿಂದ ಉಂಟಾಗುವ ಯಾವುದೇ ಲೋಪಗಳಿಗೆ ಅಬ್ಬ ಅಭ್ಯರ್ಥಿಗಳೇ ನೇರ ಹೊಣೆ. ಅರ್ಜಿಯನ್ನು ಹಾಕುವಾಗ ನೀಟಾಗಿ ನೋಡಿ ಅರ್ಜಿಯನ್ನು ಹಾಕಿ, ಏನಾದರೂ ತಪ್ಪಾದರೆ ನೀವೇ ಹೊಣೆಗಾರರಾಗಿರ್ತೀರ ಅದಕ್ಕೆ. ಅಭ್ಯರ್ಥಿಗಳು ಪ್ರಸ್ತುತ ಚಾಲ್ತಿಯಲ್ಲಿರುವ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ಹೊಂದಿರಬೇಕು ಅಂತ ತಿಳಿಸಿದ್ದಾರೆ. ಇನ್ನು ಡ್ರೋನ್ ತರಬೇತಿಗೆ ಹೇಗೆ ಅರ್ಜಿಯನ್ನು ಹಾಕೋದು ಅಂದರೆ, ಅಭ್ಯರ್ಥಿಗಳು ಮೊದಲಿಗೆ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕೃತ ಸೇವಾ ಪೋರ್ಟಲ್ಗೆ ಭೇಟಿ ನೀಡಬೇಕು. ನಂತರ ವೆಬ್ಸೈಟ್ನ ಮುಖಪುಟದಲ್ಲಿ ಕಾಣಿಸುವ ಅಪ್ಲೈ ಅದರ ಮೇಲೆ ಕ್ಲಿಕ್ ಮಾಡಿ ಅದರಲ್ಲಿ ಆಧಾರ್ ಕಾರ್ಡ್ ಸಂಖ್ಯೆ, ಆಧಾರ್ನಲ್ಲಿರುವಂತೆಯೇ ಆಧಾರ್ ಕಾರ್ಡ್ನಲ್ಲಿರುವಂತೆಯೇ ನಿಮ್ಮ ಹೆಸರು ನಿಖರವಾಗಿ ನಮೂದಿಸಿ. ಆಮೇಲೆ ಕ್ಯಾಪ್ಚಾ ಕೋಡ್ ಟೈಪ್ ಮಾಡಿ ಪ್ರೊಸೀಡ್ ಬಟನ್ ಮೇಲೆ ಒತ್ತಬೇಕು. ನಂತರ ನಿಮ್ಮ ವೈಯಕ್ತಿಕ ವಿವರಗಳು, ಶೈಕ್ಷಣಿಕ ಮಾಹಿತಿಯನ್ನು ಕೇಳಲಾಗ್ತದೆ. ಅಲ್ಲಿ ಕೇಳಲಾದ ದಾಖಲೆಗಳನ್ನು ಅಂದರೆ ಜಾತಿ ಪ್ರಮಾಣ ಪತ್ರ, ಫೋಟೋ ಇತ್ಯಾದಿಯನ್ನು ಕೇಳಿದಾಗ ಅಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ನೀವು ನೀಡಿದ ಮಾಹಿತಿಗಳು ಸರಿಯಾಗಿವೆಯೇ ಎಂದು ಒಮ್ಮೆ ಪರಿಶೀಲಿಸಿಕೊಂಡು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಅರ್ಜಿ ಯಶಸ್ವಿ ಆಗುತ್ತೆ. ಇಷ್ಟು ಅರ್ಜಿಯನ್ನು ಹಾಕೋದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಅಂದರೆ ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತಾರು. ಅಲ್ಲಿವರೆಗೂ ಟೈಮ್ ಇದೆ. ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತಾರವರೆಗೂ ಟೈಮ್ ಇದೆ. ಯಾರು ಆಸಕ್ತರಿದ್ದೀರಾ, ಅರ್ಹರಿದ್ದೀರಾ, ಹೋಗಿ ಈ ಉಚಿತ ಡ್ರೋನ್ ಯೋಜನೆಗೆ ಪಾಲ್ಗೊಳ್ಳಿ ಅಂತ ಹೇಳ್ತೀನಿ. ಇದಕ್ಕೆ ಈ ಅರ್ಜಿಯನ್ನು ಸಲ್ಲಿಸಲು ಪ್ರಮುಖ ದಾಖಲೆಗಳು ಏನೇನು ಬೇಕು ಅಂದರೆ Aadhaar card, PAN card, bank passbook, ಇತ್ತೀಚಿನ ಒಂದು ಫೋಟೋ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಸಕ್ರಿಯ ಮೊಬೈಲ್ ಸಂಖ್ಯೆ, ಈಗ ಸದ್ಯ ಇರುವಂತಹ ಮೊಬೈಲ್ ಸಂಖ್ಯೆ ಇದು ಒಂದು ಇದ್ದರೆ ಸಾಕು.